ನೋಡಿ, ಅವ್ರ ಕಂಟೆಂಟ್ ಇಷ್ಟ ಆದ್ರೆ, ಏನೋ ವಿಭಿನ್ನ ಅನ್ನಿಸ್ರೆ, ಖಂಡಿತವಾಗ್ಲೂ ಅದಕ್ಕೆ ಯಾವ ಪಬ್ಲಿಸಿಟಿನೂ ಬೇಕಾಗಿಲ್ಲ. ಮೌತ್ ಪಬ್ಲಿಸಿಟಿ ಒಬ್ಬರಿಂದ ಒಬ್ರು ಹೇಳ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಅದು ಇದಾಗುತ್ತೆ ಅಂತ ಅನ್ಕೊಂಡಿದ್ವಿ. ಆಮೇಲೆ ಇದು 100 ಕೋಟಿ ರೂಪಾಯಿ ಬಂಡವಾಳ ಅಂತ ಏನು ಹೇಳ್ತಾ ಇದ್ದಾರೆ, ಅದು ನನಗೆ ತುಂಬಾನೇ ಅದ್ರ ಕಂಡ್ರೆ ಭಯ ನನಗೆ. ಇದು ಹೇಳ್ತಿದ್ದೀನಿ, 100 ಕೋಟಿ ರೂಪಾಯಿ ಬಂಡವಾಳ ಹಾಕಿ ತೆಗೆದಂತ ಚಿತ್ರ ಅಂತೂ ಅಲ್ಲ ಇದು. 100 ಮನಸ್ಸುಗಳ, ಪರಿಶುದ್ಧ ಮನಸ್ಸುಗಳ ಪರಿಶ್ರಮ ಇದರಲ್ಲಿದೆ. ನಾನು ನಿಜವಾಗ್ಲೂ ದುಡ್ಡು ಕೊಟ್ರೆ, ಯಾವಾಗಲೂ ಹೇಳ್ತಾ ಇರ್ತೀನಿ, ದುಡ್ಡು ಕೊಟ್ರೆ ಸಿನಿಮಾ ಮಾಡಕ್ ಬರೋದೇ ಇಲ್ಲ ನನಗೆ. ದುಡ್ಡೇ ಇರಬಾರ್ದು, ಅದು ಎಲ್ಲರಿಗೂ ಗೊತ್ತಿದೆ, ಕೇಳಿದ್ದು ಸುಳ್ಳಲ್ಲ. ನನಗೆ ದುಡ್ಡು ಇರಬಾರ್ದು, ಒಂದು ಟೆನ್ಷನ್ ಅಲ್ಲಿ ಒಂದು ಸ್ಟ್ರಗಲ್ ಮಾಡಿ ಆ ರೇಂಜಿಗೆ ಸಿನಿಮಾ ಮಾಡಿದ್ರೆ ಇಷ್ಟ ಆಗುತ್ತೆ. ದುಡ್ಡು ಕೊಟ್ರೆ ಒಂದು 2 ಕೋಟಿ, 3 ಕೋಟಿ ಬಡ್ಜೆಟ್, 4 ಕೋಟಿ ಕೊಡ್ತೀನಿ ಸಿನಿಮಾ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಮಾಡಕ್ ಬರಲ್ಲ. ಇದು ಒಳ್ಳೆ ಸಿನಿಮಾ ಆಗುತ್ತೆ, ಒಳ್ಳೆ ಸಂದೇಶ ಇದೆ, ಒಳ್ಳೆ ಹಾಡು. ಹಾಡು ಕೇಳಿದ್ದೀರಾ ನೀವು, ಗೊತ್ತಾಗುತ್ತೆ. ಇದು ಫ್ರಾಡ್ ಋಷಿ ಅಂದ ತಕ್ಷಣ ಏನೋ ಡಬಲ್ ಮೀನಿಂಗು, ಆ ಥರ ಈ ಥರ ಐಟಮ್ಸ್ ಆ ಥರ ಇರಲ್ಲ. ಖಂಡಿತವಾಗ್ಲೂ ನೀವೇನು ಫ್ರಾಡ್ ಋಷಿ ಅಂತ ಟೈಟಲ್ ನೋಡ್ಕೊಂಡು ಒಳಗಡೆ ಬರ್ತೀರಾ, ನಿಮ್ಗೆ ಬೇರೆ ರೀತಿ ನೋಡಿ, ಆ ಜನಗಳು ಏನು ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಅದು ಕೊಟ್ಟಾಗ ಅದ್ರಲ್ಲಿ ಏನು ವಿಶೇಷತೆ ಇರಲ್ಲ. ಜನಗಳು ಏನು ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಅದು ಬೇರೆ ಆಗಿದ್ರೆ ಖಂಡಿತವಾಗ್ಲೂ ಜನಗಳು ಇಷ್ಟಪಡ್ತಾರೆ ಅಂತ.
ಎಲ್ಲಾರು ಬ್ಯಾಕ್ಗ್ರೌಂಡ್ ಅಲ್ಲಿ ಒಳಿತು ಮಾಡು ಮನುಷ್ಯ ಹಾಡನ್ನ ಸಿನಿಮಾನ ತರ್ತೀರ? ಅಲ್ಲಿಂದನೇ ರೆಕಗ್ನೈಸ್ ಆಗಿರೋದು.
ಒಂದು ನಿಮಿಷ ಕೇಳ್ತೀನಿ.
ಎಲ್ಲಾರು ತರ್ತೀರಾ ಅಂತ.
ಹಾ, ಖಂಡಿತ ಖಂಡಿತ. ಇದು ಒಳ್ಳೆಯ ಪ್ರಶ್ನೆ ಸರ್, ಅದು ಬೇಸಾಗಿರುತ್ತೆ. ತುಂಬಾ ವೆರಿ ಗುಡ್ ಕ್ವಶನ್. ನಾನು ಎಲ್ಲಿ ರಿವೀಲ್ ಮಾಡಬಾರ್ದು ಅನ್ಕೊಂಡಿದ್ದೆ. ಖಂಡಿತವಾಗ್ಲೂ ಅದು ಬೇಸ್ ಇರುತ್ತೆ. ಒಳಿತು ಮಾಡೋ ಮನುಷ್ಯ ಬೇಸ್ ಇರುತ್ತೆ ಅದು. ಅದನ್ನ ಬಿಟ್ಟು ಇನ್ನು ಎಲ್ಲರೂ ಹೇಳ್ತಾರೆ ಅದು ಎಕ್ಸ್ಟ್ರೀಮ್ ಲೆವೆಲ್ ಅಂತ. ಆ ಲೆವೆಲ್ ಬಿಟ್ಟು ನಾನು ಇನ್ನೇನು ಬೇರೆ ಮಾಡಿದ್ರು ಕೂಡ ಅದಕ್ಕೆ ಕಂಪೇರ್ ಮಾಡ್ತಾರೆ. ಖಂಡಿತವಾಗ್ಲೂ ಅದ್ರ ಛಾಯೆ ಇದ್ರಲ್ಲಿ ಇರುತ್ತೆ ಸರ್. ಯಾರು ಮೇಕಪ್ ಎಲ್ಲಾರ್ಗ? ಆಕ್ಚುಲಿ ಅದು ಇದು ಆಕ್ಚುಲಿ ಇಲ್ಲಿ ಮೇಕಪ್ ಬಂದ್ರೆ ಕವರ್ ಮಾಡೋದು ಕ್ಯಾಮ್ರಾ. ಮೇಕಪ್ ಗೀಕಪ್ ಇದ್ರೆ ಸಿನಿಮಾದಲ್ಲಿ ನೀವು ಮೇಕಪ್ ಇರಲ್ಲ, ಬೇರೆ ಥರನೇ ಇರುತ್ತೆ ಸಿನಿಮಾ ನೋಡಿ ಖಂಡಿತವಾಗ್ಲು. ಇವಾಗ ನಾನಿದು ಗ್ಲಾಸ್ ಹಾಕೊಂಡೆ ಚೆನ್ನಾಗಿ ಕಾಣಲಿ ಅಂತ. ನಮ್ಗೆ ಇದು ಆದ ತಕ್ಷಣ ಇಮಿಡಿಯೇಟ್ ನಮ್ಗೆ ಇದೆಲ್ಲ ಬಟ್ಟೆ ಎಲ್ಲ ಇಷ್ಟ ಇಲ್ಲ. ನಾವು ಕೇಳಿ ಎಲ್ಲರೂ ಗೊತ್ತಿದೆ, ನಾವು ಇಷ್ಟು ದಿವಸ ಅಲ್ಲಿ ಯಾವ ಸಂಡೇ ಮಾರ್ಕೆಟಲ್ಲಿ 150 ರೂಪಾಯಿ ಶರ್ಟು ಆ ಥರ ಆಗ್ತಾ ಇರೋರು. ಇವಾಗ ಒಂದು ಇದು ಮತ್ತೆ ಇಮಿಡಿಯೇಟ್ ಆಗಿ ಬಿಚ್ ಯಾವಾಗ ತಾನೇ ಬಿಚ್ಚಿದ್ರೆ ಸಾಕು ಅಂತ ಅನ್ಸ್ಬಿಟ್ಟಿದೆ. ಅದೆಲ್ಲ ಇದೆಲ್ಲ ಸಿನಿಮಾಗೋಸ್ಕರ ಏನ್ ಮಾಡಬೇಕು, ಕಾನ್ಸೆಪ್ಟ್ಗೋಸ್ಕರ ಏನ್ ಮಾಡಬೇಕು, ಪ್ರೆಸ್ ಮೀಟಲ್ಲಿ ಏನ್ ಮಾಡಬೇಕು, ಅದನ್ನ ಮಾಡ್ತಾ ಇದ್ದೀವಿ.
ವಿಷಯವನ್ನು ಹೇಳಕೊಟ್ರು ಅಂತ ಋಷಿಗೆ ಒಳ್ಳೇದಾಗ್ಲಿ. ಒಳಿತು ಮಾಡು ಮನಸ ಹಾಡಿನ ಮೂಲಕ ಯಾವುದೇ ಒಂದು ದಶಕದ ಬಹಳ ದೊಡ್ಡ ಹಾಡು ಅಂತ ನಾವು ಯಾವ್ದಾದ್ರು ಹೇಳಿದ್ರೆ, ಆ ಹಾಡುಗಳ ಸಾಲಲ್ಲಿ ದಶಕಗಳ ಕಾಲ ಒಳ್ಳೆಯ ಹಾಡು ಅಂತ ನಿಲ್ಲುವಂತ ಹಾಡು ಒಳಿತು ಮಾಡು ಮನುಷ್ಯ. ಕೆಲವು ಸಲ ಹೊಟ್ಟೆ ಕಿಚ್ಚು ಬರುತ್ತೆ, ಏನಯ್ಯ ನಮ್ಗೆ ಬರೆಯೋಕೆ ಅವಕಾಶ ಸಿಗ್ಲಿಲ್ಲ ಇಂಥ ಹಾಡು ಅಂತ. ಹಾಗೆ ಅಷ್ಟು ಬಹಳ ಗಟ್ಟಿಯಾದಂಥ ಸಾಹಿತ್ಯ ಉಳ್ಳಂಥ ಹಾಡು. ತುಂಬಾ ಜನಕ್ಕೆ ಎಲ್ಲ ಕರ್ನಾಟಕದ ಪ್ರತಿಯೊಬ್ಬ ರಾಜಕಾರಣಿಯು, ಪ್ರತಿಯೊಬ್ಬ ಸರ್ಕಾರಿ ಉದ್ಯೋಗಿ ಅಥವಾ ಪ್ರತಿಯೊಬ್ಬ ಯಾವುದೇ ರಂಗದಲ್ಲಿರುವ ವ್ಯಕ್ತಿಗೆ ಗೊತ್ತಿರುವಂತ ಹಾಡೋದು. ಆ ಹಾಡನ್ನ ಒಂದು ಟ್ರಂಪ್ ಕಾರ್ಡ್ ಆಗಿ ಇಟ್ಕೊಂಡು ಋಷಿ ಬೇರೆ ಬೇರೆ ಕೆಲಸ ಮಾಡ್ತಾನೆ ಬಂದಿದ್ದಾರೆ. ಈಗ ಈ ಸಿನಿಮಾ ಕೈ ಹಾಕಿದ್ದಾರೆ. ಫ್ರಾಡ್ ಋಷಿ, ನಮ್ಮ ವಾಸು ಸರ್ ಹೇಳ್ತಿದ್ರು, ಪ್ರೈಡ್ ಋಷಿ ಆಗ್ಲಿ, ಪ್ರೈಡ್ ಆಗ್ಲಿ ಈ ಸಿನಿಮಾಯಿಂದ ಅಂತ ಹೇಳ್ತಿದ್ರು. ಅವ್ರ ಮಾತನ್ನೇ ನಾನು ಪುನರುಚ್ಚರಿಸ್ತಾ ಒಳ್ಳೇದಾಗ್ಲಿ ಇದಕ್ಕೆ, ಫ್ರಾಡ್ ಋಷಿಗೆ. ಮತ್ತು ಈ ಇಂಡಿಪೆಂಡೆಂಟ್ ಆರ್ಟಿಸ್ಟ್ ಅಂತ ಇತ್ತೀಚಿನ ದಿನಗಳಲ್ಲಿ ನಾವು ಮಾಡದೇ ಇರುವಂತ ಕೆಲಸ ಇದು, ಗಮನಿಸ್ಕೋಬೇಕು. ತುಂಬಾ ಜನ ಕಲಾವಿದರು, ತುಂಬಾ ಜನ ಟ್ಯಾಲೆಂಟೆಡ್ ಹಾಡುಗಾರರಾಗ್ಬೋದು, ಬರಹಗಾರರಾಗ್ಬೋದು, ಇಂಡಿಪೆಂಡೆಂಟ್ ಆಗಿ ಬೆಳೆಯುವ ವೇದಿಕೆಗಳು ಈಗ ಬಹಳಷ್ಟಿದಾವೆ. ಸೊ ಆ ನಿಟ್ಟಲ್ಲಿ ನಮ್ಮ ಋಷಿ ಆಡಿಯೋ ಅಂತ ಆಡಿಯೋ ಲೇಬಲ್ ಮಾಡ್ಕೊಂಡಿರೋದು, ಅದ್ರ ಮೂಲಕ ತನಗೆ ತೋಚಿದ್ದನ್ನೆಲ್ಲ ಹಾಡು ಮಾಡ್ತಾ ಹೋಗುವಂಥದ್ದು ಒಂದು ಒಳ್ಳೆಯ ಪ್ಲಾಟ್ಫಾರ್ಮ್. ಅದನ್ನ ಹೆಚ್ಚು ಸದಭಿರುಚಿಯ ಹಾಡುಗಳ ಜೊತೆ ಕನ್ನಡ ಜನತೆಗೆ ನಮ್ಮ ಋಷಿ ಆಡಿಯೋ ಕೂಡ ದೊಡ್ಡದಾಗಿ ಬೆಳೀಲಿ ಅಂತ ಹಾರೈಸ್ತೀನಿ. ಈಗ ನಾನೊಂದು ಶೂಟಿಂಗ್ ಇಂದ ಓಡ್ ಬಂದಿದ್ದೀನಿ. ಈ ಗಡ್ಡ ಮೀಸೆ ಎಲ್ಲ ತೆಗೆದ್ಬಿಟ್ಟು ಈಗ ಮತ್ತೆ ಓಡ್ ಹೋಗ್ಬೇಕು. ಹಂಗಾಗಿ ಕ್ಷಮೆ ಕೋರ್ತಾ ಓಡ್. ಸರಿ ಸರಿ.
ಫ್ರಾಡ್ ಋಷಿ, ಒಬ್ಬ ಹೀರೋ ಡೈರೆಕ್ಟರ್ ತನ್ನನ್ ತಾನೇ ಫ್ರಾಡ್ ಅಂತ ಹೇಳ್ಕೊಂಡು ಜನರಿಗೆ ಏನ್ ಎಂಟರ್ಟೈನ್ಮೆಂಟ್ ಕೊಡೋದಕ್ಕೆ ಹೋಗಿದ್ದಾರೆ ಅನ್ನೋ ಕುತೂಹಲ ನನ್ಗೂ ಸಹ ಇದೆ. ಈ ಸಿನಿಮಾದ ಒಂದು ಭಾಗ ಆಗ್ತಾ ಇರೋದಕ್ಕೆ, ಒಂದು ಮುಖ್ಯವಾದ ಪಾತ್ರವನ್ನ ನಾನು ಅಭಿನಯಿಸ್ತಾ ಇರೋದಕ್ಕೆ ತುಂಬಾನೇ ಖುಷಿ ಇದೆ. ಕತೆ ನಾನಂತೂ ಹೇಳಲ್ಲ, ಋಷಿ ಸರ್ ಹೇಳ್ತಾರೋ ಇಲ್ಲ ಅದು ನನಗೆ ಗೊತ್ತಿಲ್ಲ, ಅದು ನನಗೆ ಬೇಡ. ಆದ್ರೆ ಕತೆ ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬಾ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು. ಒಂಥರ ಎಂಟರ್ಟೈನ್ಮೆಂಟ್ ಪ್ಲಸ್ ಕಂಟೆಂಟ್ ಎರಡೂ ಸಹ ಇದೆ. ಯಾವ ಭಾಷೆಗೂ ಸಹ ಈಗ ಕನ್ನಡ ಸಿನಿಮಾಗಳು ಕಡಿಮೆ ಇಲ್ಲ. ರಾಷ್ಟ್ರ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಕನ್ನಡ ಸಿನಿಮಾಗಳು ಇವತ್ತು ಹೆಸರು ಮಾಡ್ತಾ ಇದೆ. ಒಳ್ಳೆ ಒಳ್ಳೆ ಕಂಟೆಂಟ್ಗಳು ಬರ್ತಾ ಇದೆ. ಸೊ ಆ ಒಂದು ಸಾಲಿನಲ್ಲಿ ನಮ್ಮ ಫ್ರಾಡ್ ಋಷಿ ಕೂಡ ಸೇರುತ್ತೆ ಅನ್ನೋ ಎಲ್ಲಾ ನಂಬಿಕೆನೂ ನನಗಿದೆ. ಯಾಕಂದ್ರೆ ಕಂಟೆಂಟ್ ಆ ತರ ಇದೆ, ತುಂಬಾ ಎಂಟರ್ಟೈನ್ಮೆಂಟ್ ಸಹ ಇದೆ. ತುಂಬಾ ಜನ ಒಳ್ಳೆ ಒಳ್ಳೆ ಕ್ಯಾರೆಕ್ಟರ್ಗಳು ಇದೆ, ಒಳ್ಳೆ ಒಳ್ಳೆ ಆರ್ಟಿಸ್ಟ್ ಇದ್ದಾರೆ. ಕೆಲವ್ರು ಬಂದಿಲ್ಲ ಅನ್ಸುತ್ತೆ, ಅದು ಮೋಸ್ಟ್ಲಿ ಸಸ್ಪೆನ್ಸ್ ಇಡ್ತಾರೋ ಏನೋ ಗೊತ್ತಿಲ್ಲ. ಅವ್ರ ಹೆಸರುಗಳು ಕೇಳಿದ್ರೆ ನನ್ಗಂತೂ ಎಕ್ಸೈಟ್ಮೆಂಟ್ ಆಯ್ತು, ಓ ಇವ್ರ ಕೈಲಿ ಮಾಡಿಸ್ತಿದ್ದೀರಾ, ಇವ್ರ ಕೈಲಿ ಮಾಡಿಸಿದಾರ, ಓ ಸಖತ್ತಾಗಿರುತ್ತೆ ಬಿಡಿ ಸರ್ ಅಂತ. ಸೊ ಅಷ್ಟು ಚೆನ್ನಾಗಿತ್ತು. ಋಷಿ ಸರ್ ಅಫ್ಕೋರ್ಸ್ ಒಂದು ಸಾಹಿತಿಯವರು, ಅವರ ಹಾಡು ಯಾರು ತಾನೇ ಗೊತ್ತಿಲ್ಲ, ಯಾರು ತಾನೇ ಕೇಳಿರಲ್ಲ. ಕರ್ನಾಟಕದಲ್ಲಿ ಕನ್ನಡಿಗರಾಗಿ ಎಲ್ಲರೂ ಸಹ ಒಂದಲ್ಲ ಒಂದು ಸಮಯ ಆ ಹಾಡನ್ನ ಕೇಳಿರ್ತಾರೆ. ಆ ಹಾಡು ಎಲ್ಲರ ಮನಸ್ಸನ್ನು ಸಹ ಮುಟ್ಟಿರುತ್ತೆ ಅಂತ ಒಳ್ಳೆ ಸಾಹಿತಿ ಈಗ ಒಂದು ಸಿನಿಮಾನ ಮಾಡ್ತಿದ್ದಾರೆ. ಈ ಹಾಡು ಕೂಡ ಇವತ್ತು ಏನ್ ಹಾಡು ರಿಲೀಸ್ ಆಯ್ತು, ತುಂಬಾ ಚೆನ್ನಾಗಿತ್ತು. ಯಾವ್ದೋ ಒಂದ್ ಲೋಕಕ್ಕೆ ಕತ್ಕೊಂಡು ಹೋದಂಗೆ ಒಂದು ಫೀಲ್ ಬರ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು ಸರ್. ಇವನ್ ಮ್ಯೂಸಿಕ್ ಕೂಡ ಹಾಡು, ಮ್ಯೂಸಿಕ್ ತುಂಬಾ ಚೆನ್ನಾಗಿತ್ತು. ಪದೇ ಪದೇ ಕೇಳಬೇಕು ಅಂತ ಅನಿಸ್ತಿತ್ತು. ಸೊ ಈ ಒಂದು ಸಿನಿಮಾ ಭಾಗ ಆಗಿರೋದಕ್ಕೆ ತುಂಬಾ ಖುಷಿ. ಐದು ಜನ ಪ್ರೊಡ್ಯೂಸರ್ಸ್ ಇದ್ದಾರೆ, ನಾಲ್ಕು ಜನ ಹೀರೋಯಿನ್ಸ್ ಇದ್ದೀವಿ. ಸೊ ಈ ತರ ಬಂಚ್ ಬಂಚ್ ಆಫ್ ಟ್ಯಾಲೆಂಟ್ಸ್ ಇರುವಂತಹ ಸಿನಿಮಾ ಇದು. ಸೊ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಈ ಸಿನಿಮಾ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ.
ಆಡಿಯೋ ಲಾಂಚ್ ನೆಕ್ಸ್ಟ್ ಡೇ ನಾನು, ಬಿಫೋರ್ ಡೇ ನಾನು ಸೆಲೆಕ್ಟ್ ಆಗಿದ್ದು. ಸ್ಟೋರಿ ಕೇಳಿದ್ರೆ ತುಂಬ ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಕ್ಲೈಮ್ಯಾಕ್ಸ್ ಕೇಳ್ಬಿಟ್ಟು ಸಿನಿಮಾ ಒಪ್ಕೊಳ್ಳೋ ಥರ ಮನ್ಸು ಬಂತು. ಎಲ್ಲರೂ ಸಪೋರ್ಟ್ ಮಾಡಿ ನನಗೆ, ನಮ್ಮ ಟೀಮ್ಗೆ ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ನಾವು ಚೆನ್ನಾಗಿ ಬೆಳಿಬೋದು ಅನಿಸುತ್ತೆ. Thank you so much sir. ನೋಡಬೇಕು ಸರ್ ನೀವು, ಅದೇ ಕ್ಯೂರಿಯಾಸಿಟಿಯಿಂದ ಕಾದು ನೋಡಬೇಕು.
ನನ್ನ ಮೇಲೆ ನಂಬಿಕೆ ಇಟ್ಟು ಋಷಿ ಸರ್ ಅವಕಾಶ ಕೊಟ್ಟಿದ್ದಾರೆ. ನನ್ನ ಪಾತ್ರ ಸ್ವಪ್ನ ಅನ್ನೋ ಪಾತ್ರ ತುಂಬಾ ಚೆನ್ನಾಗಿದೆ. ಕತೆ ನನಗೆ ಪೂರ್ತಿ ಹೇಳಿಲ್ಲ ಸರ್, ನಂಬಿಕೆ ಇಟ್ಟು ಕೊಟ್ಟಿದ್ದಾರೆ. ಅವ್ರ ಮೇಲೆ ನಂಬಿಕೆ ಇಟ್ಟು ಮಾಡ್ತಿದ್ದೀನಿ. ಸಾಂಗು ತುಂಬಾ ಅದ್ಭುತವಾಗಿ ಬಂದಿದೆ. ಒಳ್ಳೇದಾಗ್ಲಿ ಅಂತ ಎಲ್ಲರೂ ಕೇಳ್ಕೊಂತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ವರಿ. ಎಲ್ರಿಗೂ ಗೊತ್ತಿರೋ ಹಾಗೆ ನನ್ನ ತಂದೆ ಎಸ್.ಟಿ. ಸೋಮಶೇಖರ್ ಪ್ರೊಡ್ಯೂಸರ್ ಅವರು. ಗೊತ್ತಿಲ್ಲ ಏನು ಮಾತಾಡಬೇಕು ಅಂತ, ತುಂಬ ಗ್ಯಾಪ್ ಆಯಿತು ನನಗೂ ಮೀಡಿಯಾಗೂ. ಸೊ ರಿಷಿ ಸರ್ ಜೊತೆ ಕೆಲಸ ಮಾಡೋಕ್ಕೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅವ್ರಿಗೂ ಸಿಂಗರ್ ಅಂತ ಹೇಳ್ಬೇಕಾ, ಆ್ಯಕ್ಟರ್ ಅಂತ ಹೇಳ್ಬೇಕಾ, ಡೈರೆಕ್ಟರ್ ಅಂತ ಹೇಳ್ಬೇಕಾ, ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ ಅವ್ರಿಗೆ. ಅವರೊಟ್ಟಿಗೆ ಕೆಲಸ ಮಾಡೋದಂದ್ರೆ ತುಂಬಾ ಖುಷಿ ಆಗುತ್ತೆ. ಅವ್ರನ್ನ ಡೈರೆಕ್ಟರ್ ಆಗಿ ನೋಡಿದ್ದೀನಿ ರಾಮ್ ರಹೀಮಲ್ಲಿ. ಅದರಲ್ಲೂ ಕೂಡ ನನಗೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ಇವಾಗ ಅವ್ರ ಜೊತೆಗೆ ಹೀರೋಯಿನ್ ಆಗಿ ಮಾಡಿದ್ದೀನಿ. ಸೊ ಈಗ ಅವರೊಟ್ಟಿಗೆನೆ ಜೊತೆಗೆ ಆ್ಯಕ್ಟ್ ಮಾಡ್ಬೇಕಂದ್ರೆ ಸ್ವಲ್ಪ ನರ್ವಸ್ ಆಗ್ತಿದೆ, ಎಲ್ಲಿ ನನಗಿಂತ ಚೆನ್ನಾಗಿ ಮಾಡ್ಬಿಡ್ತಾರೋ ಅಂತ. ಸೊ ತುಂಬ ಖುಷಿ ಇದೆ ಮತ್ತೆ.